ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಶ್ರೀಕೃಷ್ಣಾಯ ನಮಃ. ಸಮಸ್ತ Janadhwani ಕೇಳುಗರಿಗೆ ನಮಸ್ಕಾರ. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಈ ದಿನ ನಾವು ಅರ್ಜುನ ವಿಷಾದ ಯೋಗದಲ್ಲಿಯ 12ನೆಯ ಶ್ಲೋಕ ಮತ್ತು 13ನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಹಿಂದಿನ ಶ್ಲೋಕದಲ್ಲಿ ದುರ್ಯೋಧನ ದ್ರೋಣರ ಬಳಿ ಹೋಗಿ ಕೇಳ್ತಾ ಇರುವಂಥದ್ದು, ಭೀಷ್ಮರನ್ನ ರಕ್ಷಿಸಿ ನೀವು ಸೇನೆಯನ್ನ ಇರಿಸ್ಕೊಳ್ಬೇಕು ಅನ್ನುವಂಥ ಮಾತುಗಳನ್ನೆಲ್ಲ ಕೇಳಿದ್ದೀವಿ. ಈಗ 12ನೆಯ ಶ್ಲೋಕದಲ್ಲಿ ಏನಾಗ್ತಾ ಇದೆ ನೋಡೋಣ. ತಸ್ಯ ಸಂಜನಯನ್ ಹರ್ಷಂ ಕುರು ವೃದ್ಧಃ ಪಿತಾಮಹಃ ಸಿಂಹನಾದಂ ವಿನದ್ಯೋಚ್ಚೈಃ ಶಂಖಂ ದದ್ಮೌ ಪ್ರತಾಪವಾನ್. ಕುರುಕುಲಕ್ಕೆ ಪಿತಾಮಹನು ಪ್ರತಾಪಶಾಲಿಯೂ ಆದ ಭೀಷ್ಮನು ದುರ್ಯೋಧನನಿಗೆ ಹರ್ಷವನ್ನು ಉಂಟು ಮಾಡುವುದಕ್ಕಾಗಿ ಸಿಂಹನಾದವನ್ನು ಮಾಡಿ ಶಂಖವನ್ನು ಊದಿದನು ಎಂಬ ಮಾತನ್ನ ಈ ಶ್ಲೋಕದಲ್ಲಿ ತಿಳಿಸಲಾಗಿದೆ. ದುರ್ಯೋಧನ ದ್ರೋಣಾಚಾರ್ಯರ ಸಮೀಪಕ್ಕೆ ಹೋಗಿ ಅವರನ್ನು ಮನಸ್ಸಿಟ್ಟು ಯುದ್ಧ ಮಾಡಬೇಕೆಂದು ಕೋರಿಕೊಳ್ತಾ ಇರುವಂಥದ್ದನ್ನ ಭೀಷ್ಮ ನೋಡ್ತಾ ಇದ್ದಾರೆ. ದ್ರೋಣಾಚಾರ್ಯರು ಈ ದುರ್ಯೋಧನನಿಗೆ ಗುರುಗಳು, ಭೀಷ್ಮರು ದುರ್ಯೋಧನನಿಗೆ ಅಜ್ಜ, ಅಂದ್ರೆ ತಾತನ ಒಂದು ಸ್ಥಾನದಲ್ಲಿ ಇದ್ದಂಥವರು. ಆ ದುರ್ಯೋಧನ ಪಾಂಡವರು ಮತ್ತು ಕೌರವರ ವಂಶಕ್ಕೆ ಪಿತಾಮಹ, ಆ ವಂಶಕ್ಕೆ ಹಿರಿಯ ಜೀವಿ ಭೀಷ್ಮ. ಆದರೆ ಈಗ ಭೀಷ್ಮ ಕೌರವರ ಸೇನೆಯಲ್ಲಿ ಸೇನಾನಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾನೆ. ಭೀಷ್ಮ ದೂರದಿಂದ ನೋಡ್ತಾ ಇದ್ದಾನೆ. ದುರ್ಯೋಧನ ಹೋಗಿ ದ್ರೋಣಾಚಾರ್ಯರ ಬಳಿ ಮನಸ್ಸಿಟ್ಟು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾನೆ, ಯುದ್ಧವನ್ನ ನಮ್ಮ ಸಲುವಾಗಿಯೇ ಮಾಡಿ, ಆದಷ್ಟು ಕೂಡ ಪಾಂಡವರ ಕಡೆ ವಾಲದೇ ಇರಲಿ ನಿಮ್ಮ ಮನಸ್ಸು ಅಂತ ಹೇಳಿ ಹೇಳ್ತಾ ಇರುವಂಥ ಒಂದು ಪ್ರಾರ್ಥನೆಯನ್ನ ಭೀಷ್ಮರ್ ನೋಡ್ತಾ ಇದ್ದಾರೆ. ಈ ವ್ಯಾಕುಲದಲ್ಲಿ ತುಂಬ ವಿಪರೀತವಾಗಿ ದುರ್ಯೋಧನ ದ್ರೋಣರತ್ರ ಕೇಳ್ತಾ ಇದ್ದದನ್ನ ನೋಡಿ ಅವನ ವ್ಯಾಕುಲಗಳು, ಅವನ ಅಸಮಾಧಾನಗಳು, ಅವನ ಅತೃಪ್ತಿಗಳೆಲ್ಲ ಹೋಗಲಾಡಿಸಿ ಅವನಿಗೆ ಒಂದು ಸಂತೋಷ ಆಗಲಿ ಅನ್ನೋ ಒಂದು ದೃಷ್ಟಿಯಲ್ಲಿ ಈಗ ಭೀಷ್ಮ ಒಂದು ಕೆಲಸ ಮಾಡ್ತಾ ಇದ್ದಾನೆ. ಆ ಕೆಲಸವೇ ಯುದ್ಧವನ್ನ ನಾನು ಮೀರಿ ಎಲ್ಲವನ್ನ ನಿಂತು ನೋಡಿ ನಾನು ನಡೆಸ್ತೀನಪ್ಪ ದುರ್ಯೋಧನ, ನೀನು ಯೋಚನೆ ಮಾಡಬೇಡ ಅನ್ನೋ ಒಂದು ಸೂಚನೆಯನ್ನ ನೀಡುವುದಕ್ಕಾಗಿ ಇಲ್ಲಿ ಭೀಷ್ಮರು ತನ್ನ ಶಂಖವನ್ನ ಊದ್ತಾ ಇದ್ದಾರೆ, ಸಿಂಹನಾದವನ್ನ ಮಾಡ್ತಾ ಇದ್ದಾರೆ, ಶಂಖದ ಮೂಲಕ ಸಿಂಹನಾದವನ್ನ ಮಾಡ್ತಾ ಇದ್ದಾರೆ. ಇದರ ಸೂಚನೆ, ಯುದ್ಧವನ್ನ ಆರಂಭ ಮಾಡು, ನೀನ್ ಬರೀ ಮಾತಾಡ್ತಾ ನಿಂತ್ಕೋಬೇಡಪ್ಪ ದುರ್ಯೋಧನ, ಬಾ ಯುದ್ಧ ಕ್ಷೇತ್ರಕ್ಕೆ ಬಂದು ನೀನು ಯುದ್ಧವನ್ನ ಮಾಡು, ನಾನಿದ್ದೇನೆ ನಿನ್ ಜೊತೆಗೆ ಅಂತ ಹೇಳಿ ಭೀಷ್ಮರು ಇಲ್ಲಿ ಸಿಂಹನಾದವನ್ನ ಶಂಖದ ಮೂಲಕ ಮಾಡ್ತಾ ಇದ್ದಾರೆ ಅಂತ ಹೇಳಿ ಈ ಶ್ಲೋಕ ಹೇಳ್ತಾ ಇದೆ. ಹಿಂದಿನ ಕಾಲದಲ್ಲಿ ಯುದ್ಧಕ್ಕೆ ಮುಂಚೆ ನಾವು ಯುದ್ಧ ಮಾಡಲು ಪ್ರಾರಂಭಿಸುತ್ತಿದ್ದೇವೆ ಮತ್ತು ನಾವು ಅದಕ್ಕೆ ಸಿದ್ಧವಾಗಿದ್ದೇವೆ ಎಂಬ ಸೂಚನೆಯನ್ನ ಮತ್ತೊಂದು ಎದುರಾಳಿಯ ಪಕ್ಷಕ್ಕೆ ತಿಳಿಸುತ್ತಿರುವಂಥ ಒಂದು ಸಾಂಕೇತಿಕ ಭಾಷೆ ಈ ಒಂದು ಶಂಖನಾದ. ಹೇಗೆ ಅಂದರೆ, ಈಗಿನ ಕಾಲದಲ್ಲಿ ಕ್ರಿಕೆಟ್ ಆಟಗಳಾಗಲಿ ಅಥವಾ ಫುಟ್ಬಾಲ್ ಆಟಗಳಾಗಲಿ, ಆ ಎಲ್ಲ ಆಟಗಳು ಪ್ರಾರಂಭ ಆಗೋದಕ್ಕಿಂತ ಮುಂಚೆ ಒಂದು ವಿಷಲನ್ನು ಊದ್ತಾರೆ. ಅಥವಾ ನಾವು ಈ ರನ್ನಿಂಗ್ ರೇಸ್ ಕಾಂಪಿಟೇಷನ್, ಓಟದ ಸ್ಪರ್ಧೆ ಏನಿರುತ್ತೆ, ಈ ಓಟದ ಸ್ಪರ್ಧೆ ಎಲ್ಲರೂ ಒಟ್ಟಿಗೆ ಆರಂಭಿಸೋದಕ್ಕಿಂತ ಮುಂಚೆ ಒಂದು ವಿಷಲನ್ನು ಊದ್ತಾರೆ. ಆ ವಿಷಲಿನ ಮೂಲಕ ಎಲ್ಲರ ಆಟವೆಂಬ ಯುದ್ಧ ಆರಂಭ ಆಗತ್ತೆ. ಅದು ಒಂದು ಸೂಚನೆ. ಅಂಥ ಸೂಚನೆಯೇ ಹಿಂದಿನ ಯುದ್ಧದ ಸಂದರ್ಭಗಳಲ್ಲಿ ಒಂದು ಶಂಖನಾದದ ಸಂಕೇತ. ಪಾಂಡವರ ಕಡೆಯಿಂದಾಗಲಿ ಕೌರವರ ಕಡೆಯಿಂದಾಗಲಿ ಎರಡೂ ಕಡೆಯಿಂದ ಯಾವಾಗ ಶಂಖನಾದಗಳು ಪರಸ್ಪರ ಸಾಂಕೇತಿಕವಾಗಿ ಆರಂಭ ಆಗುತ್ತೋ ಆ ಆರಂಭದ ಸೂಚನೆಯೇ, ಅಧಿಸೂಚನೆಯೇ ಈ ಒಂದು ಶಂಖನಾದ. ಹೀಗೆ ಕೌರವರು ಕಡೆಯಿಂದ ಭೀಷ್ಮ ಏನು ಶಂಖನಾದವನ್ನ ಊದ್ತಾರೆ, ಆ ಶಂಖನಾದವನ್ನ ಕೇಳಿ ಇಡೀ ಕೌರವರ ಸೇನೆಯಲ್ಲಿರುವಂಥ ಎಲ್ಲ ಸೇನಾಧಿಪತಿಗಳು ಕೂಡ ಅವರವರ ಶಂಖಗಳನ್ನು ಊದ್ಲಿಕ್ಕೆ ಆರಂಭ ಮಾಡ್ತಾರಂತೆ. ಅದನ್ನ 13ನೇ ಶ್ಲೋಕದಲ್ಲಿ ಭಗವದ್ಗೀತೆಯಲ್ಲಿ ತಿಳಿಸಲಾಗಿದೆ. ಆ ಶ್ಲೋಕ ಹೀಗಿದೆ: ತಥ ಶಂಖಾಶ್ಚ ಭೇರ್ಯಶ್ಚ ಪಣವಾನಕ ಗೋಮುಖಾಃ ಸಹಸೈವಾಭ್ಯಹನ್ಯಂತ ಸಶಬ್ದಸ್ತು ಮುಲೋಭವತ್. ಅನಂತರ ಅಂದ್ರೆ ಭೀಷ್ಮನನ್ನ ಅನುಸರಿಸಿ ಶಂಖಗಳು, ಭೇರಿಗಳು, ತಮಟೆಗಳು, ನಗಾರಿಗಳು, ದುಂದುಭಿಗಳು ಒಮ್ಮೆಗೇ ಭೋರ್ಗರೆದವು. ಈ ಎಲ್ಲ ಶಬ್ದಗಳು ಇಡೀ ಆಕಾಶವನ್ನೇ ವ್ಯಾಪಿಸಿತ್ತು ಅಂತ ಹೇಳಿ 13ನೇ ಶ್ಲೋಕ ಹೇಳುತ್ತೆ. ಇಲ್ಲಿ ಇಷ್ಟೆಲ್ಲ ಶಬ್ದಗಳು ಯಾಕೆ ಬರ್ತಾ ಇದೆ ಅಂತಂದ್ರೆ, ಕೌರವರ ಎಲ್ಲ ರಾಜರಿದ್ದಾರಲ್ಲ, ಅವರೆಲ್ಲ ಮಾನಸಿಕ ಉದ್ವೇಗದಲ್ಲಿದ್ದಾರೆ. ನಾನೇನೋ ಸಾಧಿಸ್ಬಿಡ್ತೀನಿ, ನಾವೇನೋ ಮಾಡೋಣ, ಹೋಗೋಣ, ಹೊಡೆಯೋಣ, ಚಚ್ಚೋಣ, ಎಲ್ಲರನ್ನು ಸಂಹಾರ ಮಾಡೋಣ ಅನ್ನೋ ಅಂಥ ಒಂದು ಉದ್ವೇಗದಲ್ಲಿದ್ದಾರೆ. ಆ ಉದ್ವೇಗವೇ ಯಾವಾಗ ಭೀಷ್ಮರು ಶಂಖನಾದವನ್ನ ಮಾಡ್ಬಿಡ್ತಾರೆ, ಅವಾಗ ಇರೋ ಅಂಥ ಎಲ್ಲರೂ ಕೂಡ ಶಂಖ, ಭೇರಿ, ತಮಟೆ, ನಗಾರಿ, ದುಂದುಬಿ ಎಲ್ಲ ಒಟ್ಟಿಗೆ ಭೋರ್ ಗರಿಯೋ ಹಾಗೆ ಹೊಡಿತಾರೆ. ಈ ಒಂದು ನಾದ, ಅದನ್ನ ನಾದ ಅಂತ ಹೇಳೋ ಹಾಗೆ ಇಲ್ಲ, ಅದು ಸುನಾದ ಅಲ್ಲ. ನಮ್ಮ ಒಂದು ಕಾರ್ಯಕ್ರಮಕ್ಕೆ ಗೀತಾ ಸುನಾದ ಅಂತ ಹೇಳಿ ಎಂತಹ ಒಳ್ಳೆ ಹೆಸರನ್ನ ಕೊಟ್ಟಿದ್ದೇವೆ. ಕೃಷ್ಣ ಅದನ್ನ ದಯಪಾಲಿಸಿದ್ದಾನೆ. ಅಂತಹ ಒಂದು ಸುನಾದದ ಬದಲು ಇಲ್ಲಿ ಕೌರವರಿಂದ ಎಲ್ಲ ರೀತಿಯಾದಂಥ ನಗಾರಿಗಳು, ತಮಟೆಗಳು, ದುಂದುಬಿಗಳು, ನಾದ ಏನು ಒಂದು ಶಂಖಗಳು, ಭೇರಿಗಳು ಒಟ್ಟಿಗೆ ಒಂದಕ್ಕೊಂದಕ್ಕೆ ಒಂದಕ್ಕೊಂದಕ್ಕೆ ತಾಳೆಯೇ ಇಲ್ಲದ ಹಾಗೆ ಬಾರಿಸೋದಕ್ಕೆ ಶುರು ಮಾಡ್ತಾರೆ. ಒಂದಕ್ಕೆ ಮತ್ತೊಂದು ಸೇರಿದರೆ ನಾದ, ಸೇರದಿದ್ದರೆ ಅದು ದುರ್ನಾದ ಅಂತಲೇ ಹೇಳಬೇಕು. ಹಾಗೆ ಎಲ್ಲ ಶಬ್ದಗಳನ್ನು ಕೇಳಿ ಅತ್ತ ಕಡೆ ಪಾಂಡವರು ಸಿದ್ಧ ಆಗ್ತಾರೆ. ಪಾಂಡವರ ಒಂದು ಹೃದಯಕ್ಕೆ ಈ ಒಂದು ಸದ್ದು ಸೀಳುವ ಹಾಗೆ ಬರ್ತಾ ಇದೆ ಅಂತಂದಾಗ, ಇತ್ತ ಕಡೆಯಿಂದ ಪಾಂಡವರ ಮೂಲಕ ಕೃಷ್ಣನು ಕೂಡ ಒಂದು ನಾವು ಯುದ್ಧಕ್ಕೆ ಸಿದ್ಧರಾಗಿದ್ದೇವೆ ಎನ್ನುವಂತೆ ಅವು ಇತ್ತ ಕಡೆಯಿಂದಲೂ ಕೂಡ ಶಂಖನಾದವನ್ನ ಹೊಮ್ಮಿಸ್ತಾರೆ. ಈ ಕಡೆಯಿಂದ ಯಾವ ರೀತಿ ಶಂಖನಾದ ಹೊಮ್ಮುತ್ತೆ ಅನ್ನೋದನ್ನ ಮುಂದಿನ 14ನೆಯ ಮತ್ತು 15ನೆಯ ಶ್ಲೋಕದಲ್ಲಿ ನೋಡ್ತೇವೆ. ಆದರೆ ಅದಕ್ಕಿಂತ ಮುಂಚೆ ನೋಡಿ, ಈ 12, 13ನೆಯ ಶ್ಲೋಕದಲ್ಲಿ ಕೌರವರು ಶಂಖನಾದವನ್ನ ಮಾಡ್ತಾರೆ ಅಂತ ಹೇಳ್ತಿದ್ದಾನೆ. ಯಾವಾಗ ಮಾನಸಿಕ ಸ್ಥಿತಿ ಮರುಕಪಟ್ಟಿರುತ್ತೋ ಅವರೇ ನಾವು ರೆಡಿ ಇದ್ದೀವಿ, ನಾವು ಸಿದ್ಧ ಇದ್ದೀವಿ, ನಾವೆಲ್ಲ ಕಡೆಯಿಂದನೂ ರೆಡಿಯಾಗಿ ನಿಂತಿದ್ದೀವಿ ಯುದ್ಧಕ್ಕೆ ಅಂತ ಹೇಳಿ ಹೇಳುವಂತೆ ಒಂದು ದುರ್ನಾದವನ್ನ ಹೊಮ್ಮಿಸಿ ಮಾರ್ದನಿಯೇ ಇಲ್ಲ, ದನಿಯಲ್ಲಿ ಒಂದು ಮಾರ್ದನಿ ಅನ್ನೋದಿರುತ್ತೆ. ಒಂದು ಒಳ್ಳೆಯ ಸುಮಧುರವಾದಂಥ ಧ್ವನಿಗೆ ಮಾರ್ದನಿ ಅಂತ ಹೇಳಿ ಕರಿತೀವಿ, ಇಂಚರ ಅಂತ ಹೇಳಿ ಹೇಳ್ತೀವಿ. ಆದರೆ ಇಲ್ಲಿ ಕೌರವರಿಂದ ಬರ್ತಿರುವಂಥ ಸದ್ದು ಏನೋ ಒಂದು ಮಾನಸಿಕ ಉದ್ವೇಗವನ್ನ ತೋರಿಸುವಂತೆ ಎಲ್ಲ ಕಡೆಯಿಂದನೂ ಒಂದು ಕರ್ಕಶವಾಗಿ ಕೇಳಿಸ್ತಾ ಇದೆ. ಆ ಒಂದು ಕರ್ಕಶ ಧ್ವನಿ ಎಲ್ಲ ಕಡೆ ಹಬ್ಬಿದೆ.
ಹೇಗೆ ಅಂತಂದರೆ, ನಮ್ಮ ಬದುಕು ಕೂಡ ಅಷ್ಟೇ. ನಾವು ಯಾವಾಗ ಸಿಟ್ಟಾಗ್ತೀವಿ, ನಾವು ಯಾವಾಗ ಕೋಪಗೊಳ್ತೀವಿ, ನಮಗೆ ಯಾವಾಗ ನಾವು ಅಂದುಕೊಂಡಂಥ ಕೆಲಸಗಳು ಆಗೋದಿಲ್ಲ, ಆವಾಗ ನಮ್ಮಿಂದಲೂ ಕೂಡ ಅಂಥದ್ದೇ ಒಂದು ಉದ್ವೇಗದ ಕಿರುಚಾಟ, ಅರುಚಾಟ, ಓ ಅಂಥೇಳಿ ಕೂಗುವಂಥ ಒಂದು ಶಬ್ದಗಳು ಇವೆಲ್ಲ ಹೊರಹೊಮ್ತವೆ. ಈ ಒಂದು ಕೌರವರ ಮಾನಸಿಕ ಸ್ಥಿತಿ ಹೇಗೆ ಹಲವಾರು ಶಬ್ದಗಳಿಂದ ಹೊರಹೊಮ್ತಿದೆಯೋ, ಮಾನವನ ಒಂದು ಆತಂಕದ ಸ್ಥಿತಿಯನ್ನ ಕೂಡ ಈ ಧ್ವನಿ ತೋರಿಸ್ತಾ ಇದೆ ಅನ್ನುವಂಥದ್ದೇ ಇಂದಿನ ಲೌಕಿಕದ ಮಾತು. ಇದಕ್ಕೆ ಮುದ್ದುರಾಮ ಏನು ಹೇಳ್ತಾ ಇದ್ದಾನೆ ಕೇಳೋಣ ಬನ್ನಿ. ಸಾಧನೆಯ ದಿಸೆಯಲ್ಲಿ ಗುರಿ ಮಾತ್ರ ನೆನಪಿರಲಿ, ಸಾಧನೆಯ ದಿಸೆಯಲ್ಲಿ ಗುರಿ ಮಾತ್ರ ನೆನಪಿರಲಿ, ಏಕತ್ರವಾಗಿರಲಿ ಮಾಟದಲ್ಲಿ ನೋಟ, ಅಡ್ಡಾಡದಿರಲಿ ಮನ ಚಲಿಸಿ ಅತ್ತಿಂದಿತ್ತ, ಅಡ್ಡಾಡದಿರಲಿ ಮನ ಚಲಿಸಿ ಅತ್ತಿಂದಿತ್ತ, ಗಮನ ಒಂದೆಡೆ ಇರಲಿ ಮುದ್ದುರಾಮ, ಗಮನ ಒಂದೆಡೆ ಇರಲಿ ಮುದ್ದುರಾಮ. ನಾವು ಗುರಿಯತ್ತ ಸಾಗುವಾಗ ಮಧ್ಯೆ ಅಲ್ಲಿಂದಿಲ್ಲಿಗೆ ಅಡಚಣೆಗಳು ಉಂಟಾಗಬಹುದು. ಆ ಅಡಚಣೆಗಳಿಂದ ನಮ್ಮ ಮನ ಅತ್ತಿಂದಿತ್ತ ಚಲಿಸದೆ ಗಮನ ಒಂದೆಡೆ ಇರಲಿ ಅಂತ. ಇಲ್ಲಿ ದುರ್ಯೋಧನನ್ಗೂ ಕೂಡ ಈ ಮುದ್ದುರಾಮ ಬುದ್ಧಿ ಹೇಳ್ತಾ ಇದ್ದಾನೆ. ನಿನ್ನ ಗಮನ ಯುದ್ಧದ ಕಡೆಗಿದ್ರೆ ಯುದ್ಧದ ಕಡೆನೇ ಇರ್ಲಿ ಕಣಪ್ಪ, ದ್ರೋಣರು ಅತ್ತ ಕಡೆ ವಾಲ್ತಾ ಇದ್ದಾರೆ, ಭೀಷ್ಮರನ್ನ ನೀವು ರಕ್ಷಿಸ್ಬೇಕು ಅಂತೆಲ್ಲ ಹಲವಾರು ವಿಷಯಗಳಿಗೆ ನೀನು ಎಡೆ ಕೊಡದೆ ಗಮನ ಒಂದ್ ಕಡೆ ಕೊಟ್ಟು ಯುದ್ಧ ಅನ್ನೋ ಸಾಧನೆಯ ದಿಸೆಯಲ್ಲಿ ನೀನು ಗುರಿಯನ್ನ ನೆನ್ಪಿಟ್ಕೊಂಡು ನೀನು ಯುದ್ಧ ಮಾಡಪ್ಪ ಅಂತ ಹೇಳಿ ಮುದ್ದುರಾಮನು ಕೂಡ ದುರ್ಯೋಧನನಿಗೆ, ಕೌರವರ ಸೇನೆಗೆ ಬುದ್ಧಿ ಹೇಳ್ತಾ ಇದ್ದಾನೆ. ಇಂಥ ಬುದ್ಧಿ ಮಾತು ನಮ್ಮ ಜೀವನಕ್ಕೂ ಕೂಡ ಅಳವಡಿಸ್ಕೊಳ್ಬೇಕಾಗಿರುವಂಥದ್ದೇ ಇವತ್ತಿನ ಕೃಷ್ಣನ ಮಾತು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.